ಈ ಕರುಗಳು ಇಟ್ಕೊಂಬಂದ್ಬಿಟ್ಟವ್ರು ಹುಡುಗರು. ಏ ಮಾರಕೇನಾ?
ಹಾಂ ಅಣ್ಣ,
ಇಷ್ಟಿಷ್ಟು ಎಳೆ ಕರ, ಗಂಡು ಕರನ ಹೆಣ್ಕರ?
ಎಳೆ ಕರನೇ ಮಾರೋದು. ಹೆಣ್ಕರ.
ಏನು ರೇಟು?
ನೈದು.
ಹಾಂ, 3,20,000 ಅಂತಾರೆ.
3,20,000.
ಯಾರು ಬರ್ತಾರೆ ತೊಗೊಂಡೋಗಿ ಹಾಲು ಕುಡಿಸ್ಬೇಕು.
ಹಾಲು
ಹಾಲು ಕುಡಿದ್ರೆ ದೊಡ್ಡವಾಗೋದು.
ಹಾಂ, ಎಷ್ಟು ತಿಂಗಳು ಮರಿ?
ಅಣ್ಣ.
15 ದಿವಸದ ಮರಿ.
ಹಾಂ,
ಯಾಕೋ ತಾಯಿಗೆ ಬೇರೆ ಮಾಡಿಬಿಟ್ರಾ?
ಇಲ್ಲ, ತಾಯಿ ಇಲ್ಲ.
ಇಲ್ಲ, ಕುರಿ ವ್ಯಾಪಾರ ಮಾಡಿ ಕುರಿಯನ್ನು ತರ್ತಾವ್ರೆ.
ರೂಪಾಯಿ ಕೇಳು, ನೀನೆಲ್ಲ ಚೆಕ್ ಮಾಡ್ಕೊ, ವ್ಯಾಪಾರ ಹರ್ಸ್ಕೋ, ಆಮೇಲೆ ಕಾಸು ಕೊಡು.
ಹಸುಗಳ ವ್ಯಾಪಾರ, ಹಸುಗಳ ವ್ಯಾಪಾರ.
అన్నీ చెక్ చేసుకో.
ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
46,000 ಹೇಳ್ತಾ ಇದ್ದಾನೆ ಕರು.
ತಾಯಿ ಮಗು ಹಾಲು ಎಷ್ಟು ಕೊಡುತ್ತೆ?
ತಾಯಿ ಹಾಲು 7 8 13 ಲೀಟರ್ ಹಾಲು ಬರ್ತದೆ.
13 ಲೀಟ್ರು.
ಎತ್ತ
ಹಸುಗಳು ಎಲ್ಲ ವ್ಯಾಪಾರ ನಡೀತಾ ಇದೆ. ಯಾರು ಅವು ಇಲ್ಲಿ ನೋಡಿ, ಕರುಗಳು ನೋಡಿ, ಕರುಗಳು ವ್ಯಾಪಾರ ಮಾಡೋದು. ಒಳ್ಳೆ ಕರುಗಳು ಎಲ್ಲ ಕರುಗಳು ತಂದಾರೆ ಯಜಮಾನ್ರುಗಳು, ಅಣ್ಣವರೆಲ್ಲ ಕರುಗಳು ವ್ಯಾಪಾರ. ಅಣ್ಣ ಏನು ರೇಟ್ ಹೇಳ್ತೀಯಣ್ಣ?
ಅಣ್ಣ ಒಂದೊಂದು ಒಂದೊಂದು ರೇಟ್ ಐತೆ.
ಎಲ್ಲಿಂದ ಎಲ್ಲಿಗೆ ರೇಟು?
35 ಹೇಳ್ತಾ ಇದ್ದೀರಿ.
ಹಾಂ, ಮಿನಿಮಮ್ಮಿಂದ ಎಷ್ಟು ಮ್ಯಾಕ್ಸಿಮಮ್ಮು?
35. ಒಂದು 15ರಿಂದ ಐತೆ.
15ರಿಂದ ಇದೆ. ಎಷ್ಟು ರೇಂಜ್ವರೆಗೂ?
30.
30. ನೀವು ವ್ಯಾಪಾರಸ್ಥರ ಇಲ್ಲ ಹಳ್ಳಿ ಕಡೆಯಿಂದ ತಂದು ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಸರ್.
ಯಾವ ಊರು ನೀವು?
ಶೆಟ್ಟಳ್ಳಿ.
ಶೆಟ್ಟಳ್ಳಿ ಅಂತ. ತಮ್ಮ ಹೆಸರು?
ಶಿವಶಂಕರ.
ಶಿವಶಂಕರ್. ತಮ್ಮ ನಂಬರ್ ಕೊಡ್ತೀರಾ? ಫೋನ್ ನಂಬರು ಕಾಂಟ್ಯಾಕ್ಟ್ ಮಾಡ್ತಾರೆ ನಮ್ಮ ಯೂಟ್ಯೂಬರು. ಹೇಳಿ ನಂಬರು.
82 966 39 549 549.
8296639 549. ಕಾಂಟ್ಯಾಕ್ಟ್ ಮಾಡಿ ನೋಡಿ, ಒಳ್ಳೆ ಕರುಗಳವೆ. ಆದರೆ ನೀವು ತುಂಬ ಜಾಸ್ತಿ ತೊಗೊಂಡ್ರೆ ಕಮ್ಮಿ ರೇಟ್ ಹಾಕ್ತಾರಲ್ಲ. ಹಾಂ ನೋಡಿ, ಚೆನ್ನಾಗಿದೆ. ಅಮ್ಮ ತಂದಿದೆ. ಏನಮ್ಮ ರೇಟು? ರೇಟ್ ಏನು? 45 ಹೇಳ್ತಿದ್ಯಾ? 7-8 ತಿಂಗಳಾಗಿದೆಯಾ ಕರ?
ವರ್ಷ ವರ್ಷ
ವರ್ಷದ ಕರ?
చెప్తే చెప్తే రాపోయినా.
ವರ್ಷದ ಕರ ಇನ್ನೂ ಅಲ್ಲ ಕರ. ಚೆನ್ನಾಗಿದೆ ಕರ.
ಚೆನ್ನಾಗಿದೆ
ಇಲ್ಲಿ ಕೇಳಿ ಸರ್ ಅವ್ರ ಹತ್ರ.
ಸರ್. ಇವ್ರನ್ನ ಕೇಳಿ.
ಇವ್ರು ಯಜಮಾನ್ರಾ?
ಯಜಮಾನ್
ಯಜಮಾನ್ರ ಹೆಂಗೆ ಜೊತೆ?
42 ಸ್ವಾಮಿ.
42.
ಹಾಂ
ಕಮ್ಮಿ ಮಾಡಿಕೊಡ್ತಾರೆ ಹೆಚ್ಚು ಕಮ್ಮಿ ಕಾಸು ಇಟ್ಕೊಂಡ್ರೆ.
ಹಾಂ ಅಷ್ಟೇ.
ಸ್ವಾಮಿ ಸ್ವಾಮಿ ಅಂತ ಹಿಂಗೆ ಅನ್ಕೊಂಡ್ರೆ ಟವಾಲ್ನಲ್ಲಿ ವ್ಯಾಪಾರ ಮಾಡಲ್ವಾ?
ಹಾಂ ಹಾಂ ಮಾಡ್ತಾರೆ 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 ಅವರು.
ಹೌದಾ?
ಮಾಡ್ತೀವಿ ಮಾಡ್ತೀವಿ.
ಟವಾಲ್ನಲ್ಲಿ ವ್ಯಾಪಾರ
ಹಾಂ
ಏ ಟವಲ್ದು ನಮ್ಗೆ ಗೊತ್ತಾಗಲ್ಲ, ಹೇಳ್ಕೊಡ್ರಿ
ಸರಿ.
ಯಾವ್ಯಾವ ರೇಟ್ ಏನೇನಂತ ತಳಿ ಹೇಳ್ಕೊಡ್ತಾರೆ ನೋಡಿ. ಹಾಂ ಹೇಳಪ್ಪ, ಯಾವುದು?
ಇದು 45 ಇದು ಜೋಡಿ.
ಅಲ್ಲ ಇಲ್ಲ, ಅದು ಮೊದಲು ಹೆಂಗೆ ಇದು?
13
ಹಾಂ ಓ ಹಾಂ ಗೊತ್ತಾಯ್ತು.
ಇದು 5,000, ಇದು 40.
ಹಾಂ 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 ಆಮೇಲೆ ಒಂದೊಂದು ಬೆಳ್ಳು, ಈ ಬೆಳ್ಳೆಲ್ಲ ಹತ್ತತ್ತು.
ಗೊತ್ತಾ? ಹತ್ತತ್ತು.
ಓ ನೋಡಿ ಹೇಳ್ಕೊಟ್ಬಿಟ್ರು ಸೀಕ್ರೆಟ್ ನಮಗೂ ಯಜಮಾನ್ರು. ಬಾರೋ, ಯಾಕೋ ನಗ್ತಿದ್ಯಾ ನೀನು? ವ್ಯಾಪಾರಕ್ಕೆ ಬಂದಿದ್ದೀನಾ?
ಒಳ್ಳೆ ಜಾತಿ ಕರು ಇದು, ಒಳ್ಳೆ ಜಾತಿ ಕರು.
ಹಾಂ ಹಾಂ
ತುಂಬ ಬಿಟ್ರೆ 1.5 ಲಕ್ಷ ರೂಪಾಯಿ ಸೊತ್ತು ಇದು.
ಹೌದು, ಚೆನ್ನಾಗಿ ಸಾಕ್ಬೇಕು ಇನ್ನು.
ಸ್ವಾಮಿ, ವಾರ ವಾರ ಬರ್ತಾ ಇದ್ದೇವೆ, ವಾರ ವಾರ ಸಿಗ್ತಾ ಇದ್ದೇವೆ.
ಹಾಂ ಹೌದಾ? ಹೌದಾ, ವಾರ ವಾರ ಬರ್ತಾರೆ ಯಜಮಾನ್ರು. ತಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್. ನಿಮ್ಮ ನಂಬರ್ ಕೊಡ್ರಿ, ಇದಾಗುತ್ತೆ, ಜನ ರೈತರು ಫೋನ್ ಮಾಡ್ತಾರೆ ಕರ ತಂದು ಕೊಡು ಅಂತ. ಹೇಳಿ ನಂಬರು.
91 64 210 210 679 9.
91 64 210 679. ನೋಡಿ, ವ್ಯಾಪಾರದ ಟವಲ್ ವ್ಯಾಪಾರನ ಹೇಳ್ಕೊಟ್ರು ನನಗೆ ಯಜಮಾನ್ರು. ಹಿಂಗೆ ಹಾಂ ಹಿಂಗೆ ಹೇಳ್ಕೊಟ್ರು.
45,000 ಜೋಡಿ.
ನಾನು ಇನ್ಮೇಲೆ ವ್ಯಾಪಾರ ಟವಲ್ ಹಾಕೇ ವ್ಯಾಪಾರ ಮಾಡ್ತೀನಿ.
ಮಾಡಿ.
ಹಾಂ ಹಾಂ ಅಮ್ಮ ಎಷ್ಟು ತಂದಾವಳೆ ಕರ ಸಾಕಿರೋದು, ಮನೆಯಲ್ಲಿ ಹುಟ್ಟಿರೋದಾ? ಓಕೆ ಅಮ್ಮ. ಹಾಂ ಹಲೋ, ಚೆನ್ನಾಗವನೆ. ಏನಮ್ಮ ರೇಟು?
35 ಹೇಳ್ತಾ ಇದ್ದೀರಣ್ಣ.
35ಕ್ಕೆ ಹೋಗಲ್ಲ ತಾಯಿ. ಒಂದು 8 ತಿಂಗಳ ಕರನಾ? 8 ತಿಂಗಳು ಕರ, 8 ತಿಂಗಳಾಗಿದೆಯಾ?
ಇನ್ನೂ ಜಾಸ್ತಿ ಆಗಿದೆ ಅಣ್ಣ.
ಜಾಸ್ತಿ ಆಗಿದೆಯಾ? ಸಾಕಿಲ್ಲ ಸರಿ.
ಇನ್ನೇನು ಒಂದೊಂದು 15-20 ದಿವಸ ಆದ್ರೆ ಇಂಜೆಕ್ಷನ್ ಹಾಕಿದ್ರೆ ಫಲ ಆಗ್ತೈತೆ.
ಇಲ್ಲ ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ನಾವು ಸಾಕಿದ್ದೀವಿ, ಹಿಂಗೆಲ್ಲ ಇಲ್ಲ. ಇಲ್ಲ ವ್ಯಾಪಾರ ಆಯ್ತಾ? ವ್ಯಾಪಾರ ಇಲ್ಲ ಇಲ್ಲ, 20 ಇಲ್ಲ, 21. ನೋಡಿ, ಟವಲ್ ವ್ಯಾಪಾರ ಮಾಡ್ತಾರೆ. ಹಾಂ ಮಾತಾಡಿ.
నువ్వు అంటే అయిపోయి నేనేమో మాట్లాడతాను అనేక.
ಹಾಂ
అదే నేను ఏమో కొంచెం.
ಅಣ್ಣ, ಏನು ರೇಟ್ ಅಣ್ಣ ಇವು
ఉండు 8 నిమిషాలు చేద్దానా ಅಣ್ಣ?
ಆ ರೇಟ್ ಕೈಯಲ್ಲ ನಾನು.
ರೇಟ್ ಕೇಳ್ತಾ ಇದ್ದೀರಿ.
ಕೇಳ್ತಾ ಇದ್ದೀರಾ ನೀವಾ? ಇದಾ ಜೊತೆ ಏನು ರೇಟು?
30,000 ಹೇಳ್ತಾರೆ, 24,000ಕ್ಕೆ 3,000 ಕೇಳ್ತಾ ಇದ್ದೀರಿ.
23ರಿಂದ 24 ಕೇಳಿದ್ರ. ಏನು ರೇಟ್ ಕೊಡ್ತೀಯಣ್ಣ?
అన్నా 35 చెప్తే 29 మంటే లాస్ట్.
ಅಂದರೆ
29,000 ಒಂದ್ ಕಡೆ 30,000.
29,000.
30,000 ಹೇಳವ್ರೆ, 29,000 ಬಿಡ್ತೀನಿ ಅಂತವ್ರೆ. ಅವ್ರು 23ರಿಂದ 24 ಬಂದವ್ರೆ. ಏನೋ ಅವ್ರು ವ್ಯಾಪಾರ ಮಾಡಲಿ, ಅವ್ರ ಪದಾರ್ಥ, ನಾವೇ ಮಧ್ಯೆ ಸೇರಬಾರ್ದು.